ಕೃಷ್ಣನ ಕಥೆಯನ್ನು ಹೇಳಲಿಕ್ಕೆ ಆರಂಭ ಮಾಡಿದ್ದಾರೆ. ಕೃಷ್ಣನ ಲೀಲೆಗಳನ್ನು ವಾದಿರಾಜ ಶ್ರೀಪಾದರು ತನ್ನದೇ ಧಾಟಿಯಲ್ಲಿ ಹೇಳಲಿಕ್ಕೆ ಆರಂಭ ಮಾಡಿದ್ದಾರೆ. ಭೂಮಿಗೆ ಭಾರ ಆಯಿತಂತೆ. ಯಾರು ಭಾರ? ಯಾರು ಭೂಮಿಯಲ್ಲಿದ್ದುಕೊಂಡು ಭಾರತದಲ್ಲಿದ್ದುಕೊಂಡು ಭಾರತಕ್ಕೇನೆ ಅಪಚಾರ ಮಾಡ್ತಾರೋ ಅವರು ಭಾರತಿಗೆ ಭಾರ. ಇಲ್ಲದಿದ್ದರೆ ಯಾರ್ಯಾರನ್ನು ಹೊತ್ತುಕೊಂಡಿರತಕ್ಕಂತಹ ಅಷ್ಟಷ್ಟು ದೊಡ್ಡ ದೊಡ್ಡ ಬೆಟ್ಟಗಳನ್ನು ಹೊತ್ತುಕೊಂಡಿರ್ತಾಳೆ ಅಂತೆ ನಮ್ಮ ಭೂಮಿ. ಅವಳಿಗೆ ಜುಜುಬಿ ಇವುಗಳನ್ನೆಲ್ಲ ಹೊತ್ತುಕೊಳ್ಳೋದೇನು, ಅದೇನು ಮಹಾ ಅಲ್ಲ. ಆದರೂ ಕೂಡ ಭಾರ, ನಮ್ಮ ಭಾರತಿ, ನಮ್ಮ ಭಾರತ ಮಾತೆ ಭಾರ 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 ಅಂತ ಅಂತ ಇದ್ದಾಳೆ ಅಂತೆ. ಈಗಲೂ ಕೂಡ ಅಂತ ಇದ್ದಾಳೆ ಅಂತೆ. ಯಾಕೆ? ಇಲ್ಲೇ ಇದ್ದುಕೊಂಡು, ನನ್ನ ನೆಲದಲ್ಲಿದ್ದುಕೊಂಡು, ನನ್ನ ಗಾಳಿ, ನೀರು, ಬೆಂಕಿ, ಅವಕಾಶ ಇದನ್ನೆಲ್ಲ ಉಪಯೋಗಿಸಿಕೊಂಡು, ನನ್ನ ಮಣ್ಣನ್ನೇ ಉಪಯೋಗಿಸಿಕೊಂಡು ನನಗೇನೇ ದ್ರೋಹ ಮಾಡ್ತಾ ಇರತಕ್ಕಂಥ ಹಂದಿಗಳು ಇದ್ದಾರಲ್ವೋ ಅಂತ ಭಾರತಿ ಮಾತೆ ಬೊಬ್ಬೆ ಹಾಕ್ತಾ ಇದ್ದಾಳಂತೆ. ಭಾರತ ಮಾತಾ ಬೊಬ್ಬೆ ಹಾಕ್ತಾ ಇದ್ದಾಳೆ ಅಂತೆ. ಹಾಗಾದರೆ ಇಂತಹ ದುಷ್ಟರ ನಿಗ್ರಹ ಆಗಬೇಕಾಗಿದೆ. ಪಾಕಿಸ್ತಾನಕ್ಕೆ ಲಗ್ಗೆ ಇಡೋದು ಎರಡನೇದಿರಲಿ, ಮೊದಲು ಇಲ್ಲಿಗೆ ಲಗ್ಗೆ ಇಡಬೇಕು. ಆ ಆಪರೇಷನ್ ಸಿಂಧೂರ ಅಂತುಂಟಲ್ಲ, ಅದು ಮೊದಲು ನಮ್ಮ ಭಾರತದ ಮೇಲೇನೆ ಆಗಬೇಕು. ನೋಡೋಣ, ಈ ಐದು ವರ್ಷದ ಟರ್ಮ್ ಮೋದಿಯವರು ಇದ್ದಾರೆ, ಮುಂದಿನ ಐದು ವರ್ಷದ ಟರ್ಮಿಗಾಗುವಾಗ ಮೋದಿಯವರ ಹತ್ರ ಈಗಲೇ ಹೇಳೋಣ ಏನು ಅಂತ. ಆ ಬ್ರಹ್ಮಾಸ್ತ್ರವನ್ನು ಸ್ವಲ್ಪ ಜಾಸ್ತಿ ತನ್ನಿ. ನಮಗೆ ಯಾವಾಗಲೂ ಕೂಡ ಪಕ್ಕದ ಮನೆಯವರು ಗಲಾಟೆ ಮಾಡಿದರೆ ಅದೇನು ನಮಗೆ ಅಂಥದ್ದೆಲ್ಲ ಕಿರುಕುಳ ಅಷ್ಟೇನು ಅನಿಸೋಲ್ಲ, ನಾವು ಅದನ್ನು ಝಾಡಿಸಿ ಬಿಡುತ್ತೇವೆ. ನಮ್ಮ ಮನೆಯಲ್ಲಿ ಇದ್ದುಕೊಂಡು ನಮಗೆ ಕಿರುಕುಳ ಕೊಡ್ತಾರಲ್ಲ, ಅವರು ಯಾವಾಗಲೂ ಡೇಂಜರ್. ಯಾಕೆ, ನಾವು ರಾತ್ರಿ ಮಲಗಿರುವಾಗ ಏನು ಬಂದು ನಮಗೆ ಮಾಡ್ತಾರೋ ಅಂತ ಗೊತ್ತಿಲ್ಲ. ಆದರೆ ನಮ್ಮ ಭಾರತದ ಒಳಗೆ ಇರತಕ್ಕಂಥ ಅದೇ ಹೇಳಿದ್ದೆ ಅಲ್ವ, ಅದೇ ರಾಗ ನಮ್ಮದು ಅಂತ ಹೇಳಿಕೊಂಡು ನಿನ್ನೆ ಹೇಳಿದ್ದೆ ಅಲ್ವ, ಅಂಥವುಗಳು ನಮಗೆ ಯಾವಾಗ ಏನು ಉಪಟಳ ಮಾಡ್ತಾವೆ ಅಂತ ಹೇಳಲಿಕ್ಕೆ ಬರೋಲ್ಲ. ಆದ್ದರಿಂದ ಇಂಥವುಗಳನ್ನೆಲ್ಲ ನಿಗ್ರಹ ಮಾಡಬೇಕಾಗಿದೆ. ಮೊದಲು ನಿಗ್ರಹ, ಇಂಥವುಗಳ ನಿಗ್ರಹ ಮೊದಲಾಗಬೇಕಾಗಿದೆ ಅಲ್ವೋ. ಅದಕ್ಕೋಸ್ಕರ ಇದು ನಮ್ಮ ಭಾರತ ಮಾತೆಗೆ, ಭಾರತಿಗೆ ಇದು ತೊಂದರೆ ಆಗಿದೆ. ಏನು ಮಾಡ್ತಾ ಇದ್ದಾಳೆ ಅವಳು ಅಂದರೆ, ದೇವರಿಗೇನೆ ಮೊರೆ ಹೊಂದಬೇಕು. ಮತ್ತೆ ಯಾರತ್ರ ಹೇಳೋದು? ಯಾವಾಗ ನಮ್ಮನ್ನು ಆಳುವವರೇ ನಮಗೆ ಹಿಂಸಕ, ನಮ್ಮನ್ನು ರಕ್ಷಣೆ ಮಾಡ, ನಮಗೆ ರಕ್ಷಕರಾಗಬೇಕಾದವರೇ ನಮಗೆ ಭಕ್ಷಕರಾದರು ಅಂತಂದರೆ, ನಾವು ನಿಂತ ನೆಲವೇ ಕುಸೀತದೆ ಅಂತಂದರೆ ಮತ್ತೆ ಎಲ್ಲಿಗೆ ಹೋಗಬೇಕು, ಎಲ್ಲಿ ಬೊಬ್ಬೆ ಹಾಕಬೇಕು? ಇರೋದು ಒಂದೇ ದಾರಿ, ದೇವರಿಗೆ ಬೊಬ್ಬೆ ಹಾಕುವುದು. ಪತಿವ್ರತಾನಾಂ ಅಪರಕ್ವ ಭಾರಃ. ಮಕ್ಕಳೇ ಮಕ್ಕಳೇ, ಒಂದ ತೆಪ್ಪಗೆ ಕೂಡಿ, ಇಲ್ಲ ಆಚೆ ಹೋಗಿ. ಒಂದ ತೆಪ್ಪಗೆ ಕೂಡಿ, ಇಲ್ಲ ಆಚೆ ಹೋಗಿ. ಅರ್ಥ ಆಯಿತು? ಅರ್ಥ ಆಯ್ತಾ? ಬೇಸರ ಮಾಡಬೇಡಿ.
ನಾನು ಸ್ವಲ್ಪ ಹೀಗೇನೆ ಅಧ್ಯಾಪಕನಾಗಿದ್ದೆ ನಾನು. ಆವಾಗ ಮಕ್ಕಳು ಗಲಾಟೆ ಮಾಡಿದರು, ಅದಕ್ಕೆ ಮಠಕ್ಕೆ ಬಂದೆ. ಮೊದಲು ಪಾಠ ಮಾಡ್ತಿದ್ದೆ, ಈಗ ಮಠಕ್ಕೆ ಬಂದೆ ನಾನು. ಪತಿವ್ರತಾನಾಂ ಅಪರಕ್ವ ಭಾರಃ. ಪತಿವ್ರತ ಹೆಣ್ಮಗಳಿದ್ದಾಳೆ, ಪತಿವ್ರತ ಅಲ್ವೋ, ಪತಿಯೇ ಸರ್ವಸ್ವ. ಆ ಹೆಣ್ಮಗಳಿರ್ತಾಳೆ, ಅವಳಿಗೆ ಅವಳನ್ನೇ ಬೈದರೆ ಅಷ್ಟು ಅವಳಿಗೆ ತೊಂದರೆ ಆಗೋದಿಲ್ಲ ಅಂತೆ, ತಲೆಗೆ ಹಚ್ಚಿಕೊಳ್ಳೋದಿಲ್ಲ ಅಂತ. ಅವಳ ಗಂಡನನ್ನು ಬೈದಾಗ ಮಾತ್ರ ಅವಳು ಸಹಿಸಿಕೊಳ್ಳೋಲ್ಲ ಅಂತೆ. ಪತಿವ್ರತ ಹೆಣ್ಮಕ್ಕಳಿಗೆ ಬೇರೆ ಭಾರವೇ ಇಲ್ಲ. ತಮ್ಮ ಪತಿಯನ್ನು ಯಾರು ನಿಂದೆ ಮಾಡ್ತಾರೆ ಅದನ್ನು ಬಿಟ್ಟು ಬೇರೆ ಭಾರ ಇಲ್ಲ. ಆದ್ದರಿಂದ ಇವಳು ಪತಿ ಭೂಮಿ, ಇವಳ ಪತಿ ಯಾರು? ಭಗವಂತ ಇವಳ ಪತಿ. ದೇವರನ್ನು ಶ್ರೀ ಭೂಪತಿ ಅಂತ ಕರೀತೇವ, ಶ್ರೀಪತಿ ಭೂಪತಿ ಅಂತ ಕರೀತೇವ. ತಿಮ್ಮಪ್ಪನ ಆಚೆ ಈಚೆ ಇರುವುದು ಯಾರು? ನಾವೆಲ್ಲಿ ಸರಿಯಾಗಿ ನೋಡಿದ್ದೇವೆ? ನಾವು ಯಾ ಆಚೆ ಈಚೆ ಯಾರಿದ್ದಾರೆ? ಅರ್ಚಕರಿದ್ದಾರೆ ಅಂತ ಅಂದುಬಿಡ್ತೇವೆ ನಾವು. ಅಲ್ಲ, ಅರ್ಚಕರಿಗಿಂತಲೂ ಪಕ್ಕದಲ್ಲಿ ತಿಮ್ಮಪ್ಪನ ಪಕ್ಕದಲ್ಲಿ ಯಾರಿರ್ತಾರೆ? ಒಂದು ಬದಿಯಲ್ಲಿ ಶ್ರೀ ಇರ್ತಾಳೆ, ಇನ್ನೊಂದು ಬದಿಯಲ್ಲಿ ಭೂ ಇರ್ತಾಳೆ ಅಲ್ವೋ? ಹಾಗಾದರೆ ಭೂಪತಿ ಯಾರು? ಭಗವಂತ. ಭೂಮಿಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅಂತೆ. ನನ್ನನ್ನು ಬೇಕಾದರೆ ಬೈಲಿ, ಆದರೆ ನನ್ನ ಗಂಡನನ್ನು ಮಾತ್ರ ಸುತರಾಂ ಬೈದರೆ ಅಂಥವರಿಗೆ ಇತಿಶ್ರೀ ಆಗಲೇಬೇಕು. ನನ್ನನ್ನು ಬೇಕಾದರೆ ಬೈಲಿ, ಆದರೆ ನನ್ನ ಗಂಡನಾದ ರಾಮನನ್ನು ಬೈದರೆ ಮಾತ್ರ ನಾನು ಸುಮ್ಮನೆ ಕೂಡೋಲ್ಲ ಅಂತಾಳೆ ಭೂಮಿ. ನನ್ನ ಗಂಡನಾದ ಕೃಷ್ಣನನ್ನು ಬೈದರೆ ನಾನು ಸುಮ್ಮನೆ ಕೂಡೋಲ್ಲ ಅಂತಾಳೆ ಭೂಮಿ. ಆದ್ದರಿಂದ ಏನು ಮಾಡಿದಳು? ದೇವರಿಗೆ ಮೊರೆ ಹೊಂದಿದ್ರು. ಆದ್ದರಿಂದ ನಾವು ನೀವು ಕೂಡ ನಮ್ಮ ಪತಿಯಾದ ಭಗವಂತನನ್ನು ಯಾರಾದರೂ ಬೈಲಿಕ್ಕೆ ಶುರು ಮಾಡಿದರೆ, ಏನು ಬೈಯೋದು ಅಂತಂದರೆ, ದೇವರನ್ನು ಬೈಯೋದು ಅಂತಂದರೆ ಏನರ್ಥ? ನಾನೇ ದೇವರು ಅಂತ ಹೇಳುದು, ಮತ್ತೇನು? ಅದು ದೇವರನ್ನು ಬೈಯು, ದೇವರಿಗೆ ಅಪಮಾನ ಮಾಡುವುದಲ್ವೋ? ರಾಜ ಪಕ್ಕದಲ್ಲಿ ಕೂತಿರ್ತಾನೆ, ಈ ಮಂತ್ರಿ ನಾನೇ ರಾಜ ಅಂದ್ಬಿಟ್ಟರೆ ರಾಜನಿಗೆ ಏನಾಗಬೇಡ? ಇದಕ್ಕಿಂತ ಆ ತೇಜೋವಧೆ ರಾಜನಿಗೆ ಬೇರೆ ಬೇಕಾ? ಅದೇ ರೀತಿಯಲ್ಲಿ ನಾನೇ ದೇವರು ಅಂತ ಹೇಳಿಕೊಂಡ್ರೆ ಇದಕ್ಕಿಂತ ದೊಡ್ಡ ಬೈಯುವಿಕೆ ದೇವರಿಗೆ ಬೇರೆ ಉಂಟಾ? ಆದ್ದರಿಂದ ನಾವು ನೀವು ಯಾರ, ಯಾಕೆ ನಮ್ಮ ಪತಿ ದೇವರು, ನಾವು ಯಾರು? ನಾವು ದೇವರ ಹೆಂಡಂದಿಯರು. ಅಲ್ಲ, ನಾವು ಗಂಡಸರು ಅಂತ ಅಂದ್ಬಿಟ್ರು, ಗಂಡಸರು ಕೂಡ ಹೆಣ್ಮಕ್ಕಳೇ ದೇವರ ಮುಂದೆ. ದಾಸರು ಒಂದು ಹಾಡಲ್ಲಿ ಹೇಳಿಲ್ವೋ, ಗಂಡ ಮಾಡಿದ ಪುಣ್ಯದಲ್ಲಿ ಹೆಂಡತಿಗೆ ಸಮಪಾಲು, ಹೆಂಡತಿ ಮಾಡಿದ ಪುಣ್ಯದಲ್ಲಿ ಗಂಡನಿಗೆ ಸೊನ್ನೆ.
ಹೆಂಡತಿ ಮಾಡಿದ ಪಾಪದಲ್ಲಿ ಗಂಡನಿಗೆ ಸಮಪಾಲು, ಗಂಡ ಮಾಡಿದ ಪಾಪದಲ್ಲಿ ಹೆಂಡತಿಗೆ ಸೊನ್ನೆ. ಆದ್ದರಿಂದ ದೇವರೇ, ನೀ ಗಂಡ, ನಾ ಹೆಂಡತಿ. ಇದು ದಾಸರು ದೇವರ ಮುಂದೆ ನಿಂತು ಹೇಳಿದ್ದು. ದೇವರು ನಮಗೆ ಗಂಡ, ನಾವು ದೇವರ ಹೆಂಡತಿ. ಆದರೆ ನಮ್ಮ ಗಂಡನಾದ ದೇವರನ್ನು ಯಾರಾದರೂ ಅಪಮಾನ ಮಾಡಿದರೆ ಹೆಂಡತಿಯರಾದ ನಾವು ಸುಮ್ಮನೆ ಕೂತ್ಕೊಳ್ಳುವಂತಿಲ್ಲ. ಇದಕ್ಕೆ ಪ್ರತಿ ನೀನು ಹೇಳಿದ್ದು ಸರಿ ಇಲ್ಲ ಅಂತ ಇಷ್ಟಾದರೂ ಪ್ರತಿಕ್ರಿಯಿಸಬೇಕು ಅಂತಂದರು. ಸರಿ ಮಾಡಬೇಕು ಹೇಗೆ ನಮ್ಗೆ ಗೊತ್ತಿರಲಿಕ್ಕಿಲ್ಲ, ಆದರೆ ಹೇಳುವುದಂತೂ ತಪ್ಪು ಅಂತ ಇಷ್ಟಾದರೂ ನಾವು ಎದ್ರು ಅಂತ ಹೇಳಬೇಕಂತೆ. ವಿದುರ ಎದ್ದು ಅಂತ ಹೇಳಿಲ್ವೋ? ಈ ಸಭೆಯಲ್ಲಿ ತಪ್ಪು ನಡೀತಾ ಉಂಟು ಅಂತ ವಿದುರ ಎದ್ದು ಅಂತ ಹೇಳಿಲ್ವೋ? ಅಷ್ಟಕ್ಕೇನೆ ದೇವರು ಅವನ ಮನೆಗೆ ಊಟಕ್ಕೆ ಹೋದ ಅಂತೆ, ಭೀಷ್ಮನ ಮನೆಗೆ ಊಟಕ್ಕೆ ಹೋಗಿಲ್ಲ, ವಿದುರನ ಮನೆಗೆ ಊಟಕ್ಕೆ ಹೋದ ಅಂತೆ. ಅದೇ ರೀತಿಯಲ್ಲಿ ದೇವರನ್ನು ಯಾರಾದರೂ ಬೈದ್ರೆ ಯಾರಾದರೂ ಬೈದ್ರೆ ನಮ್ಮ ಕಣ್ಣಂದೆ ಬೈತಾನಿದ್ದಾರಲ್ಲ, ರಾಮ ಮಂದಿರ ಉದ್ಘಾಟನೆ ಆಗುವಾಗ ಹೋಗ್ಲಿಕ್ಕಾಗಿಲ್ಲ, ನಾಳೆ ಕೃಷ್ಣ ಮಂದಿರ ಉದ್ಘಾಟನೆ ಆಗುವುದು ಖಂಡಿತ, ಆವಾಗಲೂ ಇವರು ಬರುವುದಿಲ್ಲ, ಇರ್ತಾರಿರೋ ಯಾರಿಗೆ ಗೊತ್ತು. ಹಾಗಾದರೆ ಇಂತಹ ವ್ಯಕ್ತಿಗಳ ನಾವು ಬೈದ್ರೆ ಅದರಲ್ಲಿ ಸುತರಾಮ್ ತಪ್ಪಿಲ್ಲ. ಆವಾಗ ಯಾರಿಗೆ ಮೊರೆ ಹೊಂದಬೇಕು? ದೇವರೇ ಅವರಿಗೆ ಸ್ವಲ್ಪ ಒಳ್ಳೆ ಬುದ್ಧಿ ಕೊಡು, ಅವರನ್ನು ನಾಶ ಮಾಡು ಅಂತ ಹೇಳೋ ಅಲ್ಲ. ದೇವರನ್ನು ಬೈಯುವವರು ಸತ್ತು ಹೋಗಲಿ ಅಂತ ನಾವು ಹೇಳೋ ಅಲ್ಲ. ಯಾಕೆ? ಮೊದಲೇ ಹಿಂದೂಗಳ ಸಂಖ್ಯೆ ಕಮ್ಮಿ ಕಮ್ಮಿ ಆಗ್ತಾ ಉಂಟು, ಇನ್ನು ಇವರು ಕೂಡ ಸತ್ತು ಹೋಗಲಿ ಅಂತ ಅಂದ್ಬಿಟ್ರೆ ಮತ್ತೆ ನಾವು ಮೈನಾರಿಟಿ. ಆವಾಗ ನೀವು ಎಣಿಸ್ಬೋದು, ಮೈನಾರಿಟಿ ಆದರೆ ಫೆಸಿಲಿಟಿ ಎಲ್ಲ ಸಿಗುತ್ತೆ ಅಂತ. ಅದಿಲ್ಲ, ಇಲ್ಲ, ನೀವು ಮೈನಾರಿಟಿ ಆದರೆ ನಿಮಗೆ ಫೆಸಿಲಿಟಿ ಕಮ್ಮಿ ಆಗುತ್ತೆ ಅಷ್ಟೇ. ಅದು ಅವರಿಗೆ ಅಂತ ನಾವು ತೀರ್ಮಾನ ಮಾಡಿ ಆಗಿದೆ. ಯಾರು? ನಾನಲ್ಲ ತೀರ್ಮಾನ ಮಾಡಿದ್ದು, ಮತ್ತು ಟೊಪ್ಪಿ ಮತ್ತು ಮಂಡ್ ಬೋಳು ಮಂಡೆಯವ ಇಬ್ಬರು ತೀರ್ಮಾನ ಮಾಡಿ ಆಗಿದೆ. ಅವರು ಯಾವಾಗ ಅವರು ಮೆಜಾರಿಟಿ ಆದರೂ ಕೂಡ ಅವರಿಗೆ ಹೆಸರು ಮೈನಾರಿಟಿ ಅಂತಲೇ ಅವರಿಗೆ ಹೆಸರು ಇರುತ್ತೆ ಅಂತೇಳಿ ಅದು ತೀರ್ಮಾನ ಮಾಡಿ ಆಗಿದೆ. ಅವರು ಅದರಿಂದ ಬದಲಾಗುವಲ್ಲ ಅಲ್ವೋ? ಆದ್ದರಿಂದ ಅವರು ಸತ್ತು ಹೋಗಲಿ ಅಂತ ನಾವು ಹೇಳೋಲ್ಲ, ಅವರಿಗೆ ಒಳ್ಳೆ ಬುದ್ಧಿ ಕೊಡು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು. ಅದನ್ನೇ ಭೂಮಿ ತಾನು ದೇವರಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಹೊರಟಿದ್ದಾಳೆ. ಯಾವ ರೂಪ ತಾಳಿದ್ದಳಂತೆ ಭೂಮಿ? ಗೋವಿನ ರೂಪ ತಾಳಿದ್ದಳು ಅಂತಾರೆ. ನಮಗೆ ಒಬ್ಬರಿಂದ ಒಂದು ಕೆಲಸ ಆಗಬೇಕು ಅಂತಾದರೆ ಯಾವ ವೇಷ ತೊಟ್ಟುಕೊಂಡು ಹೋದರೆ ಅವರಿಗೆ ಖುಷಿಯಾಗುತ್ತೋ ಆ ವೇಷ ತೊಟ್ಟುಕೊಂಡು ಹೋಗಬೇಕಂತ. ಆವಾಗ ಅವರು ಬೇಗ ಕೆಲಸ. ನಿಮಗೊಂದು ಮಠದ್ದೇ ಉದಾಹರಣೆ ಕೊಡೋದಂತಾದರೆ, ನೀವು ಮಠಕ್ಕೆ ಬರುವಾಗ, ಸ್ವಾಮಿಗಳ ಭೇಟಿಗೆ ಅಂತ ಬರುವಾಗ ಮುಂದೆ ಬರುತ್ತೆ, ಇದರಲ್ಲೇ ಬರುತ್ತೆ, ವಸ್ತ್ರ ಸಂಹಿತೆಯನ್ನು ಶಾಸ್ತ್ರಕಾರರೇ ಹೇಳಿದ್ದಾರೆ. ಈಗಿನ ದೇವಸ್ಥಾನಗಳೆಲ್ಲ ವಸ್ತ್ರ ಸಂಹಿತೆ ವಸ್ತ್ರ ಸಂಹಿತೆ ಅಂತ ಉಂಟಲ್ಲ, ಅದು ಹೊಸ್ತೇನಲ್ಲ, ಶಾಸ್ತ್ರಕಾರರೇ ಹೇಳಿದ್ದು ವಸ್ತ್ರ ಸಂಹಿತೆ. ಆದ್ದರಿಂದ ಇವನಿಗೇನೋ ಕೆಲಸ ಆಗಬೇಕಾಗಿದೆ, ಸ್ವಾಮಿಗಳ ಬಳಿಗೆ ಬರಬೇಕು. ಆವಾಗ ಹೇಗೆ ಬರ್ತಾನೆ ಗೊತ್ತಾ? ಎಂದೂ ಕಚ್ಚ ಹಾಕಿದವಲ್ಲ, ಆ ದಿವಸ ಭರ್ಜರಿ ಕಚ್ಚ ಹಾಕೊಂಡ. ಎಂದು ಗೋಪಿಚಂದನ ಹಚ್ಚಿಕೊಂಡವಲ್ಲ, ಒಂದು ಚಂದನದ್ದು ಭರ್ಜರಿ ನಾಮ ಹಾಕೊಂಡ, ಒಂದು ಬ್ರಹ್ಮಾಸ್ತ್ರ ಹಾಕೊಂಡ, ಬ್ರಹ್ಮೋಸ್ ಹಾಕೊಂಡ, ಸ್ವಾಮಿಗಳಿಗೆ ಇಳಿಗೆ ಬಂದ. ಸ್ವಾಮಿಗಳು ನೋಡಿದ ಕೂಡಲೇ ಕೆಲಸ ಮಾಡಿಕೊಟ್ರು.
ಅದೇ ರೀತಿಯಲ್ಲಿ ಅಂದರೆ ಏನರ್ಥ ಇದಕ್ಕೆ ಅಂತಂದುಬಿಟ್ರೆ, ಆ ಆ ಕಾಲದಲ್ಲಿ ಆ ಆ ವೇಷಕ್ಕೆ ಆ ಆ ಜಾಗದಲ್ಲಿ ಆ ಆ ವೇಷಕ್ಕೆ ಒಳ್ಳೆಯ ಬೆಲೆ ಉಂಟು ಎನ್ನುವುದನ್ನು ತೋರಿಸಿಕೊಟ್ರು ಶಾಸ್ತ್ರಕಾರರು. ನಮ್ಮ ಭಾರತೀಯ ಸಂಸ್ಕೃತಿ ಅಂತಲೇ ಒಂದು ಉಂಟಲ್ಲ, ಭಾರತೀಯ ವೇಷ ಅಂತಲೇ ಒಂದು ಉಂಟಲ್ಲ. ಏನು ಕೋಟು ಬೂಟು ನಮಗೆ ಭಾರತೀಯವರಿಗೆ ಹೇಳಿಸಿದ್ದ, ಕೋಟು ಬೂಟು ಹಾಕ್ಕೊಂಡ, ಗಾಳಿ ಯಂತ್ರ ಹಾಕ್ಕೊಂಡ, ಕೆಳಗೆ ಕೂತ, ಅದು ತಿರುಗುತ್ತಾ ಉಂಟು. ಪುನಃ ಹೇಳ್ತಾನೆ ಸ್ವಿಚ್ ಹಾಕು ಅಂತಾನೆ ಗ್ರಹಚಾರ. ಯಾಕೆ ಈ ಕೋಟು ಬೂಟು ನಮ್ಮ ದೇಶಕ್ಕೆ ಹೇಳಿಸಿದ್ದಲ್ಲ, ಅದು ಟ್ರಂಪಿನ ದೇಶಕ್ಕೆ ಹೇಳಿಸಿದ್ದು. ಯಾಕೆ ಅದು ಚಳಿ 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 ಊರದು, ಅವನ ದೇಶಕ್ಕೆ, ನಮ್ಮ ದೇಶಕ್ಕೆ ಹೇಳಿಸಿದ್ದಲ್ಲ. ಆದ್ದರಿಂದ ಶ್ರುತಿ ವರ್ಣ್ಯ ವೇಷ ಅಂತೇಳಿಕೊಂಡು ಮುಂದೆ ವಾದಿರಾಜ ಶ್ರೀಪಾದರು ಉಲ್ಲೇಖ ಮಾಡ್ತಾರೆ. ಹಾಗಾದರೆ ಭೂಮಿ ಏನು ಮಾಡಿದ್ರು? ನನ್ನ ಕೆಲಸ ಆಗಬೇಕಾಗಿದೆ, ನನ್ನಲ್ಲಿ ಇರತಕ್ಕಂತಹ, ನನ್ನಲ್ಲಿ ವಾಸ ಮಾಡಿಕೊಂಡಿರತಕ್ಕಂಥವರಿಗೆ ಒಳ್ಳೆಯ ಬುದ್ಧಿ ಬರಬೇಕಾಗಿದೆ, ಒಳ್ಳೆಯ ಬುದ್ಧಿ ಬರೋದಿಲ್ವೋ ಅವರ ಉಚ್ಚಾಟನೆ ಆಗಬೇಕಾಗಿದೆ ಅಂತ ಹೇಳಿಕೊಂಡು ಭೂಮಿ ಗೋವಿನ ರೂಪ ತಾಳಿಕೊಂಡು ಭಗವಂತನ ಬಳಿಗೆ ಹೊರಟ್ಲು. ಅದಕ್ಕೆ ಸರಿಯಾಗಿ ಒಂದು ಮಾತನ್ನು ಕೇಳಿಸಿಕೊಂಡಿದ್ರು. ನಮಃ ಬ್ರಹ್ಮಣ್ಯ ದೇವಾಯ. ನಿತ್ಯ ನಾವು ಈ ಮಂತ್ರ ಹೇಳ್ತೇವಲ್ಲ, ಗೋ ಬ್ರಾಹ್ಮಣ ಹಿತಾಯ ಚ ಜಗತ್ ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಅಂತ ಪ್ರತಿ ದಿವಸ ಹೇಳಲಿಕ್ಕಿರತಕ್ಕಂತಹ ಮಂತ್ರ. ಏನಿ ಮಂತ್ರದಲ್ಲಿ ಉಂಟು? ಗೋ ಬ್ರಾಹ್ಮಣ ಹಿತಾಯ ಚ. ಬ್ರಾಹ್ಮಣ ಅಂತ ಹೇಳುವಾಗ ನೀವೆಲ್ಲ ಕೆಲವರು ಎಣಿಸಿರ್ಬೋದು, ಅದೇನು ದೇವರು ಬ್ರಾಹ್ಮಣ ಪಕ್ಷಪಾತಿಯ ಅಂತ. ಹೌದು, ದೇವರು ಬ್ರಾಹ್ಮಣ ಪಕ್ಷಪಾತಿ. ಬ್ರಾಹ್ಮಣ ಅಂತ ಯಾರಿಗೆ ಹೆಸರು? ಯಜ್ಞೋಪವೀತ, ಕಚ್ಚ, ಗೋಪಿಚಂದನ, ಹನ್ನೆರಡು ನಾಮ ಇದ್ದವನಿಗೆ ಮಾತ್ರ ಬ್ರಾಹ್ಮಣ ಅಂತ ಹೆಸರಲ್ಲ. ಮತ್ತೆ ಯಾರಿಗೆ ಬ್ರಹ್ಮನ ಬಗ್ಗೆ, ಭಗವಂತನ ಬಗ್ಗೆ ಸ್ವಲ್ಪ ಆದರೂ ತಿಳುವಳಿಕೆ ಉಂಟು, ಅದು ಯಾರೇ ಆಗಲಿ ಅವನನ್ನು ಬ್ರಾಹ್ಮಣ ಅಂತ ಕರೆದರು ಶಾಸ್ತ್ರಕಾರರು. ದೇವರು ಯಾರಿಗೆ ಹಿತ ಮಾಡುವವ? ಇಂತಹ ಬ್ರಾಹ್ಮಣರಿಗೆ ಹಿತ ಮಾಡುವವ. ದೇವರ ಬಗ್ಗೆ ಅಥವಾ ದೇವರು ಸೃಷ್ಟಿ ಮಾಡಿದ ಜಗತ್ತಿನ ಬಗ್ಗೆ, ಜಗತ್ತನ್ನು ತಿಳ್ಕೊಂಡು ಇಂತಹ ಜಗತ್ತನ್ನು ದೇವರು ಸೃಷ್ಟಿ ಮಾಡಿದ ಅಂತ ಕೊನೆಗೆ ದೇವರಲ್ಲೇ ಪರ್ಯವಸಾನ ಮಾಡುವವರಿದ್ದಾರಲ್ಲ, ಅಂಥವರಿಗೆ ದೇವರು ಅಂತಂದರೆ ತುಂಬ ಇಷ್ಟ ಅಂತೆ. ಅದಕ್ಕೋಸ್ಕರ ಏನಂದ್ರು? ಗೋ ಬ್ರಾಹ್ಮಣ ಹಿತಾಯಚ, ಗೋವನ್ನು ತುಂಬಿಸಿಕೊಂಡಿರತಕ್ಕಂತಹ ಬ್ರಾಹ್ಮಣ ಭಗ. ದೇವಸ್ಥಾನಕ್ಕೆ ಬರುವಾಗ ಹಾಗೇ ಬರ್ತೇವ? ಕೆಲವರಿದ್ದಾರೆ, ಇಲ್ಲ ಅಂತೇನಿಲ್ಲ, ಬರ್ತಾರೆ, ನವಗ್ರಹ ಕಿಂಡಿಯ ಮುಂದೆ ನಿಲ್ತಾರೆ, ಹಿಂದೆ ಇನ್ನೊಬ್ಬರು ಇದ್ದಾರೆ ಅಂತ ಪ್ರಜ್ಞೆನೇ ಇಲ್ಲ, ತಾವೇ ನಿಲ್ತಾರೆ. ಇಬ್ಬರು ಒಟ್ಟಿಗೆ ಬಂದದ್ದು ಮನೆಯಿಂದ, ಒಟ್ಟಿಗೆ ನವಗ್ರಹ ಕಿಂಡಿಯ ಮುಂದೆ ನಿಂತರು. ನಿಂತುಕೊಂಡು ಶುರು ಮಾಡಿದ್ರು, ಏನು ಅಂತ, ನಿನ್ನ ಮನೆಯಲ್ಲೆಲ್ಲ ಕ್ಷೇಮನ ಅಂತ. ಯಾರ ಹತ್ರ? ಪಕ್ಕದಲ್ಲಿ ನಿಂತವರ ಹತ್ರ. ಆವಾಗ ಅವಳಂದಳು, ಇಲ್ಲ ಒಂಚೂರೇನೋ ಜ್ವರ ಗಿರ ಏನೋ ಸ್ವಲ್ಪ ಬರ್ತಾ ಉಂಟು. ಏನು ಮಾಡ್ತಾ ಇದ್ದಿ? ಔಷಧಿ ಮಾಡ್ತಾ ಇದ್ದೇನೆ. ಇನ್ನು ನಿಂತದ್ದು ದೇವರೆದುರಲ್ಲಿ.
ಸರಿ, ಮನೆ ಹೋದರು. ಮನೆ ಹೋಗಿ ಏನೋ ಒಂದು ಉದ್ದೇಶದಿಂದ ದೇವಸ್ಥಾನಕ್ಕೆ ಬಂದದ್ದು. ಮನೆ ಹೋದರು. ಮನೆ ಹೋದಾಗ ಉದ್ದೇಶ ಈಡೇರಲೇ ಇಲ್ಲ. ದೇವರನ್ನೇ ಬೈಲಿಕ್ಕೆ ಶುರು ಮಾಡಿಬಿಟ್ರು. ಏನ್ರಿ ದೇವಸ್ಥಾನಕ್ಕೆ ಹೋಗಿ ಬಂದೆ, ದೇವರನ್ನು ಕಣ್ಣೇ ತೆರೀಲಿಲ್ಲ ಅಂತ. ಮತ್ತೊಬ್ಬ ಬಂದು ದೇವರ ಹತ್ರ ಕೇಳಿದ ಅಂತೆ, ಅವರಿಬ್ಬರು ಬಂದಿದ್ದರು ನಿನ್ನ ಹತ್ರ ಹೇಳಲಿಕ್ಕೆ, ನೀನು ಕಣ್ಣೇ ತೆರೀಲಿಲ್ಲ ಅಂತ ಅವರು ಏನೋ ಮಾತಾಡಿಕೊಳ್ತಿದ್ದಾರೆ. ದೇವರಂದ ಅವರು ನನ್ನ ಹತ್ರ ಹೇಳಲೇ ಇಲ್ಲ, ಪಕ್ಕದವರು ಹೇಳಿದ, ಆದರೆ ಅವರೇ ನೋಡಿಕೊಳ್ಳ ನಾನು ತೆಪ್ಪಾಗಿದ್ದೆ. ಆದರೆ ದೇವಸ್ಥಾನಕ್ಕೆ ಬರುವಾಗ ನಾವೇನೋ ಕೆಲವು ಮಂತ್ರಗಳನ್ನು ಗಟ್ಟಿ ಮಾಡಿಕೊಂಡು ಬರ್ತೇವಾ, ಏನೋ ಒಂದು ಮಂತ್ರಗಳನ್ನು ಹಿಡ್ಕೊಂಡು ಬರ್ತೇವಾ, ನಮ್ಮ ಪ್ರಾರ್ಥನೆಯನ್ನು ದೇವರ ಮುಂದೆ ಇಡ್ತೇವಾ? ಅದು ಪ್ರಾರ್ಥನೆ ಸಂಸ್ಕೃತದಲ್ಲೇ ಆಗಬೇಕು ಅಂತೇನಿಲ್ಲ. ನಮ್ಮ ಸರ್ಕಾರ ಈಗ ಕನ್ನಡದಲ್ಲಿಯೂ ಶುರು ಮಾಡಿದೆ ಅಂತೆ ದೇವಸ್ಥಾನದ ಅರ್ಚಕರು. ಹ್ಞೂ ಇಷ್ಟ ತನಕ ಇದೊಂದಿತ್ತು, ಏನು ಅಂತ, ನಮಗೆ ನಿಮಗೆ ಈ ಮಂತ್ರಿಗಳ ಕನ್ನಡ ಕೇಳಲಿಕ್ಕೆ ಆಗ್ತಿಲ್ಲ, ಈಗ ದೇವರಿಗೂ ಕೇಳಲಿಕ್ಕೆ ಆಗದಂತೆ ಮಾಡಲಿಕ್ಕೆ ಮಾಡಿಬಿಟ್ರು. ಒಂದು ಸಂಸ್ಕೃತ ಹೇಳುವಾಗಾದರೂ ದೇವರು ಒಂಚೂರಾದರೂ ಕಣ್ಣು ತೆರೀತಿದ್ದ, ಬಾ ಏನೋ ಸಂಸ್ಕೃತ ನಾಲ್ಕು ಅಕ್ಷರ ಸಂಸ್ಕೃತ ಹೇಳ್ತಾ ಇದ್ದ ಅಂತ. ಇದು ಇವರ ಲಕಾರ ಇಲ್ಲ, ಳಕಾರ ಇಲ್ಲ, ಕ್ಷಕಾರ ಗೋಯಿಂದ ಅಲ್ಪಪ್ರಾಣ ಮಹಾಪ್ರಾಣ ಅಂತೂ ಮುಖ್ಯ ಪ್ರಾಣನೇ ಆಗಿಬಿಟ್ಟಿದ್ದಾನೆ. ಇಂತಹ ಕನ್ನಡದಲ್ಲಿ ದೇವರ ಮುಂದೆ ಮಂತ್ರ ಹೇಳುದಂತೆ. ಹಾಗೆ ಅಬದ್ಧ ಮಂತ್ರ ಹೇಳಿಬಿಟ್ರೆ ದೇವರು ಅಬದ್ಧವನ್ನೇ ಕೊಟ್ಟು ಬಿಡ್ತಾನೆ. ಆದರೆ ಇರಲಿ, ಏನೋ ಕನ್ನಡದಲ್ಲಿ ಸಂ ಯಾರು ನಮ್ಮ ಮಂತ್ರಿ ಮಾಗದವರು ಏನೋ ಶುರು ಮಾಡಿದ್ದಾರೆ ಅಂತೂ. ಹಾಗಾದರೆ ದೇವಸ್ಥಾನಕ್ಕೆ ಬಂದಾಗ ದೇವರ ಪ್ರೀತಿ ಗಳಿಸಿಕೊಳ್ಳುವುದಕ್ಕೋಸ್ಕರ ಏನು ಮಾಡ್ತೇವೆ ನಾವು? ಗೋವುಗಳನ್ನು ಕಟ್ಟಿಕೊಂಡು ಬರಬೇಕು ಅಂದರು. ದೇವರಿಗೆ ಗೋವು ಅಂದರೆ ಇಷ್ಟ ಅಲ್ವೋ? ಗೋವುಗಳನ್ನು ಕಟ್ಟಿಕೊಂಡು ಬರೋಣ ಬರೋಣ ದೇವಸ್ಥಾನಕ್ಕೆ ಬರುವಾಗ. ಏನು ಗೋವುಗಳು? ಆಗ ಹೇಳಿದ್ದೇನೆ, ಮಾತೆ ಮಂತ್ರಗಳೇ ಗೋವುಗಳು. ಆ ಮಂತ್ರಗಳೆಂಬ ಗೋವುಗಳನ್ನು ನಮಗೆ ಈ ಮಂತ್ರ ಬರುತ್ತಲ್ಲ, ಎಲ್ಲ ಬಿಡಿ, ಕೊನೆಗೆ ಇಷ್ಟಾದರೂ ಬರುತ್ತಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯತ ಅಲ್ಲ, ದೇವರ ಮಂತ್ರ ಅದು ಹೇಳಿಬಿಟ್ಟು ಹೋ ದೇವ್ರ ನಿನ್ನ ಮಂತ್ರ ಅದನ್ನು ಹೇಳ್ಬೋದು, ಎಲ್ಲ ದೇವರನ್ನೇ ಹೇಳ್ತಕ್ಕಂಥದ್ದು. ಆ ಮಂತ್ರಗಳೆಂಬ ಗೋವುಗಳನ್ನು ಕಟ್ಟಿಕೊಂಡು ನಾವು ದೇವರ ಬಳಿಗೆ ಹೋದರೆ ದೇವರು ಖುಷಿ ಪಡ್ತಾನೆ ಅಂತ, ಬಾ ಗೋವುಗಳನ್ನು ಕರ್ಕೊಂಡು ಬಂದಿದ್ದಾನೆ ಅಂತೇಳಿ ದೇವರು ಆ ಗೋವುಗಳನ್ನು ನೋಡುವಾಗ ನಮ್ಮನ್ನೂ ನೋಡ್ತಾನೆ. ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಬರುವಾಗ ಮಂತ್ರ ಸಹಿತವಾಗಿ ಅದಕ್ಕೋಸ್ಕರನೇ ಬರುವುದು. ಆ ನಿಟ್ಟಿನಲ್ಲಿ ಇವಳು ಏನು ಮಾಡಿದ್ಳು? ಗೋವಿನ ರೂಪ ತಾಳಿದ್ಳು, ಭಗವಂತನ ಬಳಿಗೆ ಬಂದರು. ಗೋ ಬ್ರಾಹ್ಮಣ ಹಿ ನಮಗೆ ಹಿತ ಮಾಡುವುದಕ್ಕೋಸ್ಕರ ಇರುವವ ನೀನು ಅಂತ ಹೇಳಿಕೊಂಡು ಆ ರೂಪ ತಾಳಿಕೊಂಡು ಬಂದಳು. ಯಾರವ? ನಮಃ ಬ್ರಹ್ಮಣ್ಯ ದೇವಾಯ ಅಂತಲ್ವೋ? ಬ್ರಹ್ಮಣ್ಯ ದೇವ ಅಂತ ದೇವರನ್ನು ಕರೀತಾರಲ್ವೋ? ಏನರ್ಥ ಬ್ರಹ್ಮಣ್ಯ ದೇವ ಅಂತ ಅಂದರೆ? ನಾನು ಯಾಕೆ ಇದರ ಅರ್ಥ ಹೇಳ್ತೇನೆ ಅಂದರೆ, ಪ್ರಾಯಶಃ ನಾವು ಹೆಚ್ಚಿನವರು ಈ ಮಂತ್ರವನ್ನು ಪ್ರತಿ ದಿವಸ ಹೇಳ್ತೇವೆ ಅಂತ ಭಾವಿಸ್ತೇನೆ. ಏನು ಬ್ರಹ್ಮಣ್ಯ ದೇವ ಅಂದರೆ? ಬ್ರಹ್ಮಣ್ಯ ಅಂದರೆ ಏನು? ಣ್ಯ ಅಂದರೆ ಹಿತ ಮಾಡುವವ, ಣ್ಯ ಅಂದರೆ ಹಿತ ಮಾಡುವವ, ನ್ಯ ಅಲ್ಲ ನ್ಯ, ಟಾಟಾ ಡಾಡಾಣ, ಣ್ಯ ಅಂದರೆ ಹಿತ ಮಾಡುವವ. ಬ್ರಹ್ಮ ಅಂದರೆ ತುಂಬಿಸಿಕೊಳ್ಳಬೇಕು ಅಂತ ಆಸೆ ಉಳ್ಳವನಿಗೆ ಹಿತ ಮಾಡುವ ದೇವನೇ ಬ್ರಹ್ಮಣ್ಯ ದೇವ ಅಂದರು. ತುಂಬಿಸಿಕೊಳ್ಳೋದು ಅಂತಂದರೆ ತಲೆ, ಮನೆಯಲ್ಲ.
ತಲೆ ತುಂಬಿಸಿಕೊಳ್ಳುವುದು ಅಂತಂದರೆ ಏನಾದರೂ ದೊಡ್ಡವರು ಹೇಳತಕ್ಕಂಥ ನಾಲ್ಕು ಮಾತುಗಳಿಂದ, ಹಿತ ಉಪದೇಶಗಳಿಂದ ತಲೆಯನ್ನು ತುಂಬಿಸಿಕೊಳ್ಬೇಕು ಅಂತ ಆಸೆ ಉಳ್ಳವರಿಗೆ ಅನುಕೂಲ ಮಾಡಿಕೊಡುವ ದೇವನೇ ಬ್ರಹ್ಮಣ್ಯ ದೇವ ಅಂದರು. ಆಸೆ ಇರುತ್ತಾ? ನನ್ನ ಮಗು ತಲೆ ತುಂಬಿಸ್ಕೊಳ್ಬೇಕು, ನನ್ನ ಮಗು ತುಂಬ ತುಂಬಬೇಕು, ನನ್ನ ಮಗು ಎಲ್ಲ ಬಿಡಿ, ನನ್ನ ಮಗುವಿಗೆ ತುಂಬ ಮಾರ್ಕ್ ಬರಬೇಕು, ನನ್ನ ಮಗುವಿಗೆ ನೂರಕ್ಕೆ ಇನ್ನೂರು ಮಾರ್ಕು ಬರಬೇಕು, ನನ್ನ ಮಗು ತುಂಬ ಮಾರ್ಕ್ ಉಳ್ಳದ್ದಾಗಬೇಕು. ಅದು ಒಮ್ಮೊಮ್ಮೆ ಏನಾಗುತ್ತೆ, ಮಾರ್ಕ್ನೊಟ್ಟಿಗೆ ರಿಮಾರ್ಕ್ ಬಂದು ಬಿಡುತ್ತೆ ಅಂದರು. ತುಂಬ ಅಂಕ ಗಳಿಸಬೇಕು ಅಂತ ಆಸೆ ಇರುತ್ತಾ? ಅದಕ್ಕಂದರು ದೇವರನ್ನು ಬ್ರಹ್ಮಣ್ಯ ದೇವ ಅಂತ ಚಿಂತನೆ ಮಾಡೋಣ. ನನ್ನ ಮಗು ಪೂರ್ಣ ಆಗಬೇಕು ಅಂತ ಅಪೇಕ್ಷೆ ಪಡ್ತಾ ಉಂಟು, ನಾನು ನನ್ನ ಮಗುವಿನ ಪೂರ್ಣತೆಯನ್ನು ಅಪೇಕ್ಷೆ ಪಡ್ತಾ ಇದ್ದೇನೆ, ಅದಕ್ಕೋಸ್ಕರ ನನ್ನ ಮಗುವಿಗೆ ಹಿತವನ್ನು ಮಾಡುವ ದೇವನೇ ಎನ್ನುವುದು ಬ್ರಹ್ಮಣ್ಯ ಬ್ರಹ್ಮಣ್ಯ ದೇವ, ಬ್ರಹ್ಮಣ್ಯ ದೇವ. ಅದನ್ನೇ ಭೂಮಿ ತಾನು ಹೇಳ್ತಾ ಹೋದದ್ದು. ನನ್ನ ನಾನು ಅಪೂರ್ಣನಾಗಿದ್ದೇನೆ ಅಂತಾಳೆ ಭೂಮಿ, ದೇವರ ಮುಂದೆ ನಿಂತು ನಾನು ಅಪೂರ್ಣನಾಗಿದ್ದೇನೆ ಅಂತಾಳೆ. ಯಾಕೆ? ಒಳ್ಳೆಯವರನ್ನೇ ನನ್ನಲ್ಲಿ ತುಂಬಿಸ್ಕೊಳ್ಬೇಕು ನನ್ನ ಸಂಕಲ್ಪ ಆಗ್ತಾ ಇಲ್ಲ, ಯಾರ್ಯಾರೋ ಕೆಟ್ಟವರು ಬಂದು ಸೇರಿಕೊಂಡಿದ್ದಾರೆ ಇಲ್ಲಿ, ಆದ್ದರಿಂದ ನನ್ನನ್ನು ಪೂರ್ಣನನ್ನಾಗಿ ಮಾಡೋ ಅಂತ ಬ್ರಹ್ಮಣ್ಯ ದೇವ ತುಂಬಿಸ್ಕೊಳ್ಬೇಕು ಅಂತ ಆಸೆ, ಒಳ್ಳೆಯ ವಿಷಯದಿಂದ ತುಂಬಿಸ್ಕೊಳ್ಬೇಕು ಅಂತ ಆಸೆ ಉಳ್ಳವರಿಗೆ ಹಿತವನ್ನು ಮಾಡತಕ್ಕಂಥ, ಒಳ್ಳೆಯದನ್ನು ಮಾಡತಕ್ಕಂಥ ದೇವನೇ ನಮಃ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ. ತನ್ಮೂಲಕ ಜಗತ್ತಿಗೇನೆ ಹಿತವನ್ನು ಮಾಡುವವ ಕೃಷ್ಣ ನಿನಗೆ ನಮಸ್ಕಾರ ಅಂತ ಹೇಳಿಕೊಂಡು ಭೂಮಿ ತಾನು ಗೋವಿನ ರೂಪ ತಾಳಿಕೊಂಡು ಎಲ್ಲಿಗೆ ಹೋದಳು? ಬ್ರಹ್ಮಾದಿಗಳ ಬಳಿಗೆ ಹೋದರು. ಬ್ರಹ್ಮಾದಿಗಳು ಇವಳನ್ನು ಕರ್ಕೊಂಡು ಭಗವಂತನ ಬಳಿಗೆ. ನಾವು ಸೀದಾ ಸೀದಾ ಪ್ರಾಂಶುಪಾಲರ ಬಳಿಗೆ ಹೋಗಲಿಕ್ಕಿಲ್ಲ, ನಾವು ನಮ್ಮ ಕ್ಲಾಸ್ ಟೀಚರ ಬಳಿಗೆ ಹೋಗಬೇಕು. ಏನಿದ್ರೂ ಕೂಡ ಸಮಸ್ಯೆ ಇಟ್ಕೊಂಡು ಕ್ಲಾಸ್ ಟೀಚರ್ ನಮ್ಮನ್ನು ಕರ್ಕೊಂಡು ಪ್ರಾಂಶುಪಾಲರ ಬಳಿಗೆ ಹೋಗಬೇಕಷ್ಟೇ ವಿನಃ ಒಳ್ಳೆಯ ಪ್ರಾಂಶುಪಾಲ ಅಂತಾದರೆ ನಾವು ನೇರ ಹೋದರೆ ದಬ್ಬತಾನೆ. ಇನ್ನು ಪ್ರಾಂಶುಪಾಲರಿಗೂ ನಮ್ಮ ಕ್ಲಾಸ್ ಟೀಚರಿಗೂ ಆಗುವುದಿಲ್ಲ ಅಂತಿದ್ರೆ ಆವಾಗ ಪ್ರಾಂಶುಪಾಲ ಬಾ ಅಂತ ಕರೀತಾನೆ. ಇಷ್ಟೇ ವ್ಯತ್ಯಾಸ. ಎಲ್ಲಿಲ್ಲ ರೀ ತಾರತಮ್ಯ. ಆದರೆ ಮಧ್ವರು ತಾರತಮ್ಯ ಹೇಳಿದ್ರು ಅಂತಂದಾಗ ಮೈ ಪರಿಚಿಕೊಳ್ತೇವೆ ಅಷ್ಟೇ. ಎಲ್ಲ ಕಡೆಯಲ್ಲಿ ತಾನೆ. ಹೊರಗೆ ಬಾಗಿಲು ಕಾಯುವನಿಗೆ ಕೊಟ್ಟಷ್ಟೇ ಲಂಚ, ಒಳಗಿರುವ ಅಧಿಕಾರಿ ಕೊಟ್ಟರೆ ಕೆಲಸ ಆಗ್ತದಾ? ಅಲ್ಲಿ ಸ್ವಲ್ಪ ಒಳಗೆ ಸ್ವಲ್ಪ ಜಾಸ್ತಿ ಕೊಡಬೇಡವಾ ಲಂಚ? ಮತ್ತೆ ಅಷ್ಟೇ ಕೊಟ್ಟರೆ ಅವ ಅಂತಾನೆ, ಅವ ಬಾಗಿಲು ಕಾಯುವ ನಾನು ಮೇಲಧಿಕಾರಿ ಅಂತಾನೆ. ಅದೇ ತಾರತಮ್ಯ ಅಲ್ಲೋ. ಓ, ನಾವು ಹೇಳಿದರೆ ಮಾತ್ರ ನಿಮ್ಗೆ ಗಲಾಟೆ ಮಾಡೋದು, ನೀವು ತಾರತ ಗಲಾಟೆ ಮಾಡುವವರು ದುಡ್ಡು ತಗೊಳ್ಳುವಾಗ ಮಾತ್ರ ತಾರತಮ್ಯದಿಂದಲೇ ತಗೊಳ್ತಾರೆ. ಅದಕ್ಕಂದರು ಅದೇ ರೀತಿಯಲ್ಲಿ ಬ್ರಹ್ಮಾದಿಗಳ ಬಳಿಗೆ, ಚತುರ್ಮುಖ ಬ್ರಹ್ಮನ ಬಳಿಗೆ ಈ ಭೂಮಿ ತಾನು ಹೋದಳು. ಚತುರ್ಮುಖ ಬ್ರಹ್ಮ ಅವಳನ್ನು ಕರ್ಕೊಂಡು ಭಗವಂತನ ಬಳಿಗೆ ಹೋಗಿದ್ದಾನೆ. ಆ ಭಗವಂತನ ಮುಂದೆ ಇವರೆಲ್ಲರೂ ಕೂಡ ಪ್ರಾರ್ಥನೆ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ ಎಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸ್ತಾ ನಾಳೆ ಸಾಯಂಕಾಲ ಪುನಃ ಆರು ಗಂಟೆಗೆ ಸೇರೋಣ.